ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಮಿಸ್ ಆಗುವ ಸಾಧ್ಯತೆ ಕಂಡುಬರುತ್ತಿದ್ದಂತೆ ಕಾರ್ಯಕರ್ತರ ಆಕ್ರೋಶ. ಲೋಕಸಭಾ ಚುನಾವಣೆ ಟಿಕೆಟ್ ವಂಚಿತರಾದ ವೀಣಾ ಕಾಶಪ್ಪನವರ್ ಪರವಾಗಿ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಗೋ ಬ್ಯಾಕ್ ಎಂದು ಘೋಷಿಸಿ ಸಂಯುಕ್ತ ಪಾಟೀಲ್ ವಿರುದ್ಧ ಘೋಷಣೆ ಕೂಗಿದರು. ಬೇರೆ ಜಿಲ್ಲೆಯವರು ನಮ್ಮ ಜಿಲ್ಲೆಗೆ ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಒಟ್ಟ ಯಾರ್ ಯಾರ ತಾಸಿಗೊಮ್ಮೆ ಹತ್ತತ್ತು ಮಂದಿ ಹತ್ತತ್ತು ಮಂದಿ ಬರೋರ, ಇಟ್ ದಾಂಧಲಿ ಮಾಡ್ಕೋತ ಕುಂದ್ರವ್ರ. ಅವ್ರು ನಮ್ಮನ್ನ ಜೈಲಿಗಾರ ಕಳಿಸ್ಲಿ, ಎಲ್ಲಾರ ಕಳಿಸ್ಲಿ.
ಯಾರಿಗೆ ಕೊಡ್ಬೇಕು ಟಿಕೆಟ್?
ಟಿಕೆಟ್ ವೀಣಾ ಕಾಶಪ್ಪನವ್ರಿಗೆ ಕೊಡ್ಬೇಕ್ರಿ. ಯಾರು ದುಡ್ದಾರ ಅವ್ರಿಗೆ ಪಗಾರ ಇರ್ತೈತ್ರಿ. ಯಾರೋ ಯಾರೋ ದುಡಿಲಾರ್ದವ್ರು ಒಬ್ರನ್ನ ತಂದು ನಿಮ್ಮ ನಿಮ್ಮ ಅದೇಂತಾರಲ್ಲ, ನಾವ್ ಏನಾರು ಮಾತಾಡಿದ್ರೆ ಇದು ಆಕತಿ. ನಿಮ್ಮ ಚಟಕ್ಕೆಲ್ಲ ಯಾರ ಯಾರನ್ನ ತಂದು ನಿಲ್ಸಿದ್ರ ಪಕ್ಷ ಬಿದ್ದು ಹೋಗತಿಲ್ರಿ. ಇಲ್ಲಿ ಪಕ್ಷಕ್ಕ ಸ್ವ ಪಕ್ಷದವ್ರು ಯಾರು ಇಲ್ಲ, ಬೇರೆ ಬೇರೆ ಪಕ್ಷಕ್ಕೆ ಬಂದವ್ರು ಅದಾರ. ಕಾಂಗ್ರೆಸ್ ಅವ್ರಿಗೆ ನೋವು ಆಕತಿ, ಕಟ್ಟ ಕಾಂಗ್ರೆಸ್ ಅವ್ರಿಗೆ ಇದು ನೋವು ಆಕತಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.